గుడ్ ఈవెనింగ్ ఫ్రెండ్స్ ఇన్ ఇంద మార్నింగ్ క్లాసు ఐ వాసు డిస్కసింగ్ అబౌటు పార్ట్స్ ఆఫ్ స్పీచ్ అండరు పార్ట్సు ఆఫ్ స్పీచ్ ఐ ఐదు నెంబర్ వన్ దట్ ఈస్ నౌన్స్ అండో లెటరు ఐ సేయింగ్ అబౌటు సెవెన్ డిఫరెంట్ టైప్స్ ఆఫ్ నౌన్స్ అఫ్ కోర్స్ ఐ నాటు ఎక్స్ప్లైను ఈచ్ వన్ मटू स्टार्ट टू एक्सपेन वित् नौ आर्ड्स ई बिलो यू रिमेबर दैट नंबर वन इस नौंस अफकोर्स टू एक्सप्लेन अबउट नाउंस नाउ इन दर्जली आक्चुअली कई नौउे ना पद प्रकार नौउू आर क्लासिफइड ಎಂಟ್ ಫೋರ್ ಕ್ಯಾಟಗರೀಸ್ ದೇ ಆರ್ ಕಾಮನ್ ನೌನ್ ಫಸ್ಟ್ ಒನ್ ಇಸ್ ದ ಕಾಮನ್ ನೌನ್ ಸೆಕೆಂಡ್ ವಂಡಿಸ್ ದ ಪ್ರಾಪರ್ ನೌನ್ ಥರ್ಡ್ ವಂಡ್ ಇದೆ ಕರೆಕ್ಟಿವ್ ನೌನ್ ಅಂಡ್ ಫೋರ್ತ್ ಒನ್ ಇದು ಅಬ್ಸ್ಟ್ರಾಕ್ಟ್ ನೌನ್ ಅಫ್ಕೋರ್ಸ್ ಮೇನಿಂಗ್ ಆಫ್ ದಮ ಐ ಹವ್ ಶೋನು ಆರ್ ರೈಟ್ ಸೈಡು ಆಫ್ಟರ್ ಎಕ್ವಲ್ ಸೈನ್ ಅದು ನಮಗೆ ಕನ್ನಡದಲ್ಲಿ ನೋಡ್ಕೊಳ್ಳಿ ಕಾಮನ್ನು ನಾವು ರೋಡೋ ರಾಮ್ ಅಂತಾಗುತ್ತೆ ಕಾಮನ್ನು ನೌನು అంక నేర్ కరెక్ట్ వాచక నెన్ అది భావవాచక నేర్స్ డిఫరెంట్ టుమన్ నౌన్ అది రూడ నేను ಆ್ಯಕ್ಚುಲಿ ಕಾಮನ್ ನೌನು ಈಸ್ ದನ್ ವಿಚ್ ಅಪ್ಲೈಸ್ ಟು ದ ಗ್ರೂಪ್ ಆಫ್ ಥಿಂಗ್ಸ್ ಆರ್ ಪರ್ಸನ್ಸ್ ಹ್ಯಾವಿಂಗ್ ಕಾಮನ್ ಕ್ಯಾರೆಕ್ಟಿಸ್ಟಿಕ್ಸ್ ರಿಪೀಟ್ ಅಗೇನ್ ಕಾಮನ್ ನೌನು ಈಸ್ ದನ್ ವಿಚ್ ಅಪ್ಲೈಸ್ ಟು ದ ಗ್ರೂಪ್ ಆಫ್ ಥಿಂಗ್ಸ್ ಆರ್ ಪರ್ಸನ್ಸ್ ಹ್ಯಾವಿಂಗ್ ಅ ಕಾಮನ್ ಕ್ಯಾರೆಕ್ಟರಿಸಿಕ್ಸ್ ಅದೇ ರೂಢಿಂದ ಬಂದ ಎಲ್ಲ ಹೆಸರುಗಳನ್ನ ಋಣಾಮ ಅಂತ ಹೇಳ್ಬೇಕಾಗುತ್ತೆ ಸಾರಿ ಸಮ್ ಈಸ್ ಓವರ್ ಲ್ಯಾಪಿಂಗ್ बिकॉज टाइपिंग इन मोबाइल वो आफ्टर ट्रांसफरिंग द मैटर फ्रॉम मोबाइल टू लापटापूट सॉरी फॉर दैट एक्सापल फार अर्जुन बाय गर्ल पेन हाउस चेयर टेबल सिटी मिस्टर बैग ಐ ಆ್ಯಂಡ್ ಸೋನ್ ಐ ಬಿಟ್ ದ ಪಾಯಿಂಟ್ ಆಫ್ ಕಾಮನ್ ನೌನ್ ಸೋ ಐ ಆಮ್ ಗೋಯಿಂಗ್ ಟು ವೈಂಡ್ ಅಪ್ ನೌ ಮೈ ನೆಕ್ಸ್ಟ್ ಕ್ಲಾಸು ಅಂಡರ್ ಪಾರ್ಟ್ಸ್ ಆಫ್ ಸ್ಪೀಚ್ ಪಾರ್ಟ್ ಪಾಸ್ಟ್ ಒನ್ ಇಸ್ ನೌನ್ ಅಂಡರ್ ನೌನ್ ಅದರ್ ಒನ್ ಈಸ್ ಪ್ರಾಪರ್ ನೌನ್ ಇದೆ ನಾವು ಬೆಳಕಿಗೆ ಕಲಿಯೋಣ ಮತ್ತು ಕಲಿಯೋಣ ಅದರಿಂದ ನೀವು దయవిట్టుక్రైబ్ బెనిఫిట్స్ మన ఛానల్స్ట్ యూట్యూబ్ సబ్స్క్రైబ్ అండ్ వాచ్ కంప్లీట్లీ మై లాస్ పార్టీ థ్యాంక్ యూ వెరీ